ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವ ವಿಷಯ ಭಾರತೀಯ ರೈಲ್ವೆಯ ಭವಿಷ್ಯವನ್ನು ಬದಲಾಯಿಸಬಲ್ಲ ಮಹತ್ವದ ಹೆಜ್ಜೆ ಕುರಿತು. ರಾತ್ರಿ ಪ್ರಯಾಣಕ್ಕೆ ಹೊಸ ಆಯಾಮ ನೀಡಲಿರುವ, ವೇಗ, ಆರಾಮ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಒಟ್ಟುಗೂಡಿಸಿರುವ ವಂದೇ ಭಾರತ ಸ್ಲೀಪರ್ ರೈಲು. ಈ ರೈಲು ಯಾವ ಮಾರ್ಗಗಳಲ್ಲಿ ಸಂಚರಿಸಲಿದೆ, ಎಷ್ಟು ದೂರ ಪ್ರಯಾಣ ಮಾಡಲಿದೆ, ಯಾವೆಲ್ಲ ಸೌಲಭ್ಯಗಳನ್ನು ಹೊಂದಿದೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರೊಳಗೆ ಎಷ್ಟು ರೈಲುಗಳು ಆರಂಭವಾಗಲಿವೆ, ಈ ಎಲ್ಲ ವಿವರಗಳನ್ನು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ವಂದೇ ಭಾರತ ಸ್ಲೀಪರ್ ರೈಲುಗಳು ಒಂದು ಸಾವಿರರಿಂದ ಒಂದು ಸಾವಿರದ ಐನೂರು ಕಿಲೋಮೀಟರ್ ದೂರದ ಮಾರ್ಗಗಳಲ್ಲಿ ಸಂಚರಿಸಲಿದ್ದು, ಎರಡು ಸಾವಿರದ ಇಪ್ಪತ್ತಾರರೊಳಗೆ ಒಟ್ಟು ಹನ್ನೆರಡು ರೈಲುಗಳನ್ನು ಆರಂಭಿಸಲು ಸಿದ್ಧತೆ ನಡೆಸಲಾಗಿದೆ. ವಂದೇ ಭಾರತ ಸ್ಲೀಪರ್ ರೈಲು ಪ್ರಾರಂಭ. ಮೊದಲ ವಂದೇ ಭಾರತ ಸ್ಲೀಪರ್ ರೈಲು ಸೇವೆ ಕೋಲ್ಕತ್ತಾ ಮತ್ತು ಗುವಾಹಟಿ ನಡುವೆ ಸಂಚರಿಸಲಿದೆ. ಇದರಿಂದ ಪೂರ್ವ ಭಾರತ ಮತ್ತು ಈಶಾನ್ಯ ಭಾರತದ ನಡುವಿನ ರೈಲು ಸಂಪರ್ಕ ಇನ್ನಷ್ಟು ಬಲವಾಗಲಿದೆ. ಒಂದು ಪ್ರಕಟಣೆಯಲ್ಲಿ ರಾಷ್ಟ್ರೀಯ ಸಾರಿಗೆ ಸಂಸ್ಥೆ ಹೇಳಿರುವಂತೆ, ಮೊದಲ ವಂದೇ ಭಾರತ ಸ್ಲೀಪರ್ ರೈಲು ಭಾರತೀಯ ರೈಲ್ವೆಯಲ್ಲಿನ ಹೊಸ ಯುಗದ ಆರಂಭವಾಗಿದೆ. ಇದು ರಾತ್ರಿ ಪ್ರಯಾಣಕ್ಕಾಗಿ ವೇಗ, ಆರಾಮ ಮತ್ತು ಆಧುನಿಕ ಸೌಲಭ್ಯಗಳನ್ನು ಒಟ್ಟುಗೂಡಿಸಿದೆ. ಈ ತಿಂಗಳಲ್ಲಿ ಬಹುಕಾಲದಿಂದ ನಿರೀಕ್ಷಿಸಲ್ಪಟ್ಟ ವಂದೇ ಭಾರತ ಸ್ಲೀಪರ್ ರೈಲು ಸೇವೆ ಆರಂಭಗೊಳ್ಳಲಿದ್ದು, ಈ ಹೊಸ ಅರೆ ಅತಿವೇಗದ ರೈಲಿಗೆ ಪ್ರಯಾಣಿಕರಿಂದ ಹೆಚ್ಚಿನ ಬೇಡಿಕೆ ಮೂಡುವ ಸಾಧ್ಯತೆ ಇದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ರಾಷ್ಟ್ರೀಯ ಸಾರಿಗೆ ಸಂಸ್ಥೆ ಈಗಾಗಲೇ ವಂದೇ ಭಾರತ ಸ್ಲೀಪರ್ ರೈಲುಗಳ ಉತ್ಪಾದನೆಯನ್ನು ಹೆಚ್ಚಿಸಿದೆ. ಮೊದಲ ಸೇವೆ ಕೋಲ್ಕತ್ತಾ ಗುವಾಹಟಿ ಮಾರ್ಗದಲ್ಲಿ ಸಂಚರಿಸುವ ಮೂಲಕ ಪೂರ್ವ ಮತ್ತು ಈಶಾನ್ಯ ಭಾರತದ ನಡುವಿನ ಸಂಪರ್ಕವನ್ನು ಮತ್ತಷ್ಟು ಸುಧಾರಿಸಲಿದೆ. ರೈಲ್ವೆ ಸಚಿವರ ಘೋಷಣೆ. ಗುರುವಾರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಮಾತನಾಡುತ್ತಾ, ವಂದೇ ಭಾರತ ಸರಣಿಯ ದೀರ್ಘ ಆವೃತ್ತಿಯಾದ ವಂದೇ ಭಾರತ ಸ್ಲೀಪರ್ ರೈಲು ಸುಮಾರು ಒಂದು ಸಾವಿರರಿಂದ ಒಂದು ಸಾವಿರದ ಐನೂರು ಕಿಲೋಮೀಟರ್ ದೂರವನ್ನು ಸಂಚರಿಸಲಿದೆ ಎಂದು ಘೋಷಿಸಿದರು. ವಂದೇ ಭಾರತ ಸ್ಲೀಪರ್ ರೈಲು ಸುಮಾರು ಒಂದು ಸಾವಿರರಿಂದ ಒಂದು ಸಾವಿರದ ಐನೂರು ಕಿಲೋಮೀಟರ್ ದೂರವನ್ನು ಆವರಿಸಲಿದೆ ಎಂದು ಅವರು ಹೇಳಿದರು. ಅವರು ಇನ್ನೂ ಸೇರಿಸಿ ಹೇಳಿದ್ದು, ವಂದೇ ಭಾರತ ಸ್ಲೀಪರ್ ರೈಲು ಪರಿಚಯವು ಭಾರತೀಯ ರೈಲ್ವೆ, ದೇಶ ಮತ್ತು ರೈಲು ಪ್ರಯಾಣಿಕರಿಗೆ ಒಂದು ಮಹತ್ವದ ಮೈಲುಗಲ್ಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ವರ್ಷವು ಭಾರತೀಯ ರೈಲ್ವೆಗೆ ಪ್ರಮುಖ ಸುಧಾರಣೆಗಳ ವರ್ಷವಾಗಲಿದೆ. ಪ್ರಯಾಣಿಕರನ್ನು ಕೇಂದ್ರವಾಗಿಟ್ಟುಕೊಂಡು ಹಲವು ಹೊಸ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತದೆ ಎಂದು ಅವರು ತಿಳಿಸಿದರು. ಮಂತ್ರಿಗಳು ಮುಂದುವರೆದು ಮಾತನಾಡುತ್ತಾ, ವಂದೇ ಭಾರತ ಸ್ಲೀಪರ್ ರೈಲುಗಳ ಉತ್ಪಾದನೆಯನ್ನು ವೇಗಗೊಳಿಸಲಾಗಿದೆ ಎಂದು ಹೇಳಿದರು. ಪ್ರತಿ ಬದಿಯಲ್ಲಿ ಆರು ರೇಕ್ಗಳನ್ನು ಹೊಂದಿರುವ ಒಟ್ಟು ಹನ್ನೆರಡು ವಂದೇ ಭಾರತ ಸ್ಲೀಪರ್ ರೈಲುಗಳನ್ನು ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದೊಳಗೆ ಆರಂಭಿಸಲಾಗುತ್ತದೆ ಎಂದು ಅವರು ಸ್ಪಷ್ಟಪಡಿಸಿದರು. ವಂದೇ ಭಾರತ ಸ್ಲೀಪರ್ ರೈಲಿನ ವೈಶಿಷ್ಟ್ಯಗಳು. ಈಗ ವಂದೇ ಭಾರತ ಸ್ಲೀಪರ್ ರೈಲಿನ ಪ್ರಮುಖ ವೈಶಿಷ್ಟ್ಯಗಳನ್ನು ನೋಡೋಣ. ಒಟ್ಟು ಹದಿನಾರು ಕೋಚ್ಗಳು. ಥರ್ಡ್ ಎಸಿ ಹನ್ನೊಂದು ಕೋಚ್ಗಳು, ಸೆಕೆಂಡ್ ಎಸಿ ನಾಲ್ಕು ಕೋಚ್ಗಳು, ಫಸ್ಟ್ ಎಸಿ ಒಂದು ಕೋಚ್. ಒಟ್ಟು ಪ್ರಯಾಣಿಕ ಸಾಮರ್ಥ್ಯ ಎಂಟುನೂರ ಇಪ್ಪತ್ಮೂರು. ಥರ್ಡ್ ಎಸಿ ಆರುನೂರ ಹನ್ನೊಂದು, ಸೆಕೆಂಡ್ ಎಸಿ ನೂರ ಎಂಬತ್ತೆಂಟು, ಫಸ್ಟ್ ಎಸಿ ಇಪ್ಪತ್ನಾಲ್ಕು. ಇದು ಅರೆ ಅತಿವೇಗದ ರೈಲು. ವಿನ್ಯಾಸಗತ ಗರಿಷ್ಠ ವೇಗ ನೂರ ಎಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಉತ್ತಮ ಕುಷನಿಂಗ್ ಹೊಂದಿರುವ ಎರ್ಗನಾಮಿಕ್ ವಿನ್ಯಾಸದ ಬರ್ತ್ಗಳು, ಸುಗಮ ಸಂಚಾರಕ್ಕಾಗಿ ವೆಸ್ಟಿಬ್ಯೂಲ್ ಹೊಂದಿದ ಸ್ವಯಂಚಾಲಿತ ಬಾಗಿಲುಗಳು, ಉತ್ತಮ ಸಸ್ಪೆನ್ಷನ್ ಮತ್ತು ಶಬ್ದ ಕಡಿತ ವ್ಯವಸ್ಥೆಯಿಂದ ಹೆಚ್ಚಿದ ಪ್ರಯಾಣ ಆರಾಮ, ಕವಚ್ ಸುರಕ್ಷತಾ ವ್ಯವಸ್ಥೆ ಹಾಗೂ ತುರ್ತು ಸಂವಹನ, ಟಾಕ್ ಬ್ಯಾಕ್ ಸಿಸ್ಟಮ್, ಉನ್ನತ ಮಟ್ಟದ ಸ್ವಚ್ಛತೆಗಾಗಿ ಡಿಸಿನ್ಫೆಕ್ಟೆಂಟ್ ತಂತ್ರಜ್ಞಾನ, ಆಧುನಿಕ ನಿಯಂತ್ರಣಗಳು ಮತ್ತು ಸುರಕ್ಷತಾ ವ್ಯವಸ್ಥೆಗಳಿರುವ ಚಾಲಕ ಕ್ಯಾಬಿನ್, ಏರೋಡೈನಾಮಿಕ್ ಹೊರಾಂಗಣ ವಿನ್ಯಾಸ ಹಾಗೂ ಸ್ವಯಂಚಾಲಿತ ಹೊರಗಿನ ಪ್ರಯಾಣಿಕರ ಬಾಗಿಲುಗಳು. ಸ್ನೇಹಿತರೆ, ವಂದೇ ಭಾರತ ಸ್ಲೀಪರ್ ರೈಲು ಭಾರತೀಯ ರೈಲ್ವೆಯ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಬರೆಯಲಿದೆ. ಇಂತಹ ಮಹತ್ವದ ರೈಲ್ವೆ ಸುದ್ದಿ, ಹೊಸ ಯೋಜನೆಗಳು ಮತ್ತು ದೇಶದ ಪ್ರಮುಖ ಅಪ್ಡೇಟ್ಗಳನ್ನು ಮೊದಲಿಗೆ ತಿಳಿಯಲು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಮಾಹಿತಿಯನ್ನು ಶೇರ್ ಮಾಡಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.